ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾನು ಕಳೆದ ವಿಡಿಯೋದಲ್ಲಿಯೂ ನಾನು ಒಂದು ಭುವನೇಶ್ವರಿ ಮಂತ್ರ ಕೊಟ್ಟಿದ್ದೆ, ವಾಲೆ ಭುವನೇಶ್ವರಿ ಹತ್ರ ಭುವನೇಶ್ವರಿ ಅಂತ. ಇವತ್ತು ನಾವು ನೋಡ್ತಿರೋದು ವೈರಿ ನಾಶಕ ಯಂತ್ರ ಅಂತಂದ್ಬಿಟ್ಟು. ಅದಕ್ಕೂ ಮುಂಚೆ ನನಗೆ ಕೆಲವೊಂದು ಕಾಮೆಂಟು ಇದೆ, ಅದನ್ನೊಂದು ಸ್ವಲ್ಪ ಹೇಳ್ತೀನಿ. ನಮ್ಮ ವೀಕ್ಷಕರೊಬ್ಬರು ಹೇಳಿದ್ದಾರೆ, ಇದು ದಶಮಹಾವಿದ್ಯೆ ಇದು, ಆದರೆ ಇದರಲ್ಲಿ ಈ ಮಂತ್ರ ಇಲ್ಲ, ಇದು ನೀವು ಓನಾಗಿ ಕೊಟ್ಟಿದ್ದೀರಾ ಅಂತ. ಹೌದು, ಖಂಡಿತ. ಯಾಕೆಂದರೆ ಅದನ್ನು ಯಾಕೆ ಕೊಟ್ಟೆ ಅಂತಂದರೆ ದೇವಿ ಯಾರು ಅಂತ ಅವ್ರಿಗೆ ಗೊತ್ತಾಗಬೇಕಲ್ವಾ, ಅದಕ್ಕೊಂದು ಬಿಂಬ ಬೇಕು ಅಲ್ವಾ, ಅದಕ್ಕಾಗಿ ಒಂದು ಈ ಭುವನೇಶ್ವರಿ ಅಂತ ನಾನು ಕೊಟ್ಟಿದ್ದೀನಿ ಅಷ್ಟೇ. ಅದರದ್ದು ಮಂತ್ರ ಅದಲ್ಲ, ಅದು ನೀವು ಹೇಳ್ದಂಗೆ ಇದ್ರದ್ದು ಮಂತ್ರ ಅದಿಲ್ಲ, ಅದು ನನ್ನ ನಮ್ಮ ಅನುಭವದ ಮಂತ್ರ ಇದು. ಹಾಗಾಗಿ ನಾನು ಆ ಮಂತ್ರ ಕೊಟ್ಟಿದ್ದೀನಿ. ಇದು ಭುವನೇಶ್ವರಿ ಅನ್ನೋದು ಒಂದು ದೇವಿ, ಅದು ಈ ರೀತಿ ಇರುತ್ತೆ ಅಂತ ಗೊತ್ತಾಗಬೇಕು ಅನ್ನೋದನ್ನು ನಾನು ದಶಮಹಾವಿದ್ಯೆಯಿಂದ ಆ ದೇವಿ ನಾನು ತೊಗೊಂಡಿದ್ದೀನಿ. ಮತ್ತು ಇನ್ನೊಬ್ಬರು ಕೇಳಿದ್ದಾರೆ, ಬುಕ್ ನೋಡ್ಕೊಂಡು ಹೇಳ್ತೀರಾ, ಬುಕ್ ನೋಡ್ಕೊಂಡೇ ಮಾತಾಡ್ತೀರಾ ಅಂತ. ಎಲ್ಲರೂ ನೋಡಿಕೊಂಡು ಬುಕ್ ನೋಡಿಕೊಂಡೇ ಹೇಳೋದು. ಏನು ಹುಟ್ಟುತ್ತಾನೆ ಯಾರು ಹೊಟ್ಟೆ ಒಳಗಡೆಯಿಂದನೇ ಯಾರಿಗೂ ಬರೋದಿಲ್ಲ ಅಲ್ವಾ? ನೀವು ಓದಿದ್ರೇ ಡಿಗ್ರಿ ತೊಗೊಳ್ಳೋದು, ಮನೇಲಿ ಕುತ್ಕೊಂಡು ಡಿಗ್ರಿ ತೊಗೊಳಕ್ಕಾಗಲ್ಲ. ಸುಮ್ಮನೆ ಈ ರೀತಿ ಎಲ್ಲ ಮಾತಾಡ್ಕೊಂಡು ಏನಿಗೆ ಮಾತಾಡ್ತೀರ ಅಂತ ಗೊತ್ತಿಲ್ಲ. ಮತ್ತು ಅದು ಮಾತಾಡೋದ್ರಿಂದ ಅದು ಏನು ಸಿಗುತ್ತೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಅದರಿಂದ ನಿಮಗೆ ಒಳ್ಳೇದಂತೂ ಇಲ್ಲ. ಏನಪ್ಪ ಅಂತಂದರೆ, ಕೆಲವೊಂದು ದೊಡ್ಡ ದೊಡ್ಡವರು ಬರೆದಿರೋ ಅಂಥದ್ದೇ ನಾವು ತೊಗೊಳ್ಳೋದು. ಇಲ್ಲಿ ಯಾರು ಚಿಕ್ಕವ್ರು ಬರೆಯೋದೇ ಆಗಲಿ, ಅಥವಾ ನಾವು ನಾವೇ ಬರೆಯೋ ಅಂಥದ್ದಾಗಲಿ, ನಾವೇ ಪಬ್ಲಿಷ್ ಮಾಡಿ ನಾವೇ ಬ ತಿದ್ದಿ ಅದನ್ನು ನಾವೇ ಇದು ಮಾಡೋದು, ನಿಮಗೆ ತೋರಿಸೋವಂಥದ್ದು ಅಲ್ಲ. ಆಗಿನ ಒಂದು ಮಹಾನುಭಾವರು ಬರೆದಿರೋ ಅಂಥದ್ದನ್ನ ಈಗ ನಾವು ಅದನ್ನು ಅಪ ಒಂದು ಬೆಳಕಿಗೆ ತಂದು ಹತ್ತಾರು ಜನಕ್ಕೆ ಒಳ್ಳೇದಾಗಲಿ ಅಂತ ಅದನ್ನು ಕೊಡ್ತಾ ಇದ್ದೀವಿ. ಎಲ್ಲರೂ ಮಾಡೋದು ಎಲ್ಲ ಮ ದೊಡ್ಡ ದೊಡ್ಡ ಮಹಾನುಭಾವರು ಮಾಡೋದೆಲ್ಲ ಅದನ್ನೇ, ಅದನ್ನು ನೋಡಿ ಮಾಡೇ ಅದನ್ನು ಹೇಳಬೇಕಾದ್ರೆ. ಅದೇ ರೀತಿ ಕೂಡ ನೀವು ಕೂಡ ಶಾಲೆಯಲ್ಲಿ ಕಲಿಬೇಕಾದ್ರೆ ನಿಮಗೆ ಕಲಿಸೋವಂಥ ಉಪಾಧ್ಯಾಯರು ಕೂಡ ಅವರು ಪುಸ್ತಕ ನೋಡಿಕೊಂಡೇ ಹೇಳೋದು. ಅವರು ಯಾರು ಹೊಟ್ಟೆಲಿ ಹುಟ್ಟುತ್ತಾನೆ ತೊಗೊಂಬಂದಿಲ್ಲ, ಅಥವಾ ನೀವು ಹೊಟ್ಟೆಲಿ ಓದ್ಬಿಟ್ಟು ಎಲ್ಲ ಡಿಗ್ರಿ ಮಾಡಿರೋದಿಲ್ಲ. ಅದು ಏನು ಏನು ಮಾತಾಡ್ತೀರಾ ಅಂತ ನನಗೂ ಗೊತ್ತಿರೋದಿಲ್ಲ. ಅದು ಅರ್ಥ ಆಗೋಂಗಿದೆ ನೋಡಿ, ಇಲ್ಲ ನನ್ನ ವೀಡಿಯೋ ನೋಡೋಕ್ಕೆ ಹೋಗಬೇಡಿ. ನಿಮ್ಗದು ಬುಕ್ ನೋಡಿ ಅದು ಅಷ್ಟು ಸಿಲ್ಲಿ ಪ್ರಶ್ನೆ ಅನ್ನೋದು ಅರ್ಥ ಆಗಿದೆಯೋ ಇಲ್ವೋ ನಿಮಗೆ ನನಗೆ ಗೊತ್ತಿಲ್ಲ, ಅದು ಯಾಕೆ ಆ ಥರ ಮಾತಾಡ್ತೀರೋ ಅಂತಂದ್ಬಿಟ್ಟು. ಇನ್ಯಾರೋ ಒಬ್ಬರು ಪುಣ್ಯಾತ್ಮರು ಹೇಳಿದ್ದಾರೆ, ನೀವು ಯಕ್ಷಿಣಿ, ನೆನ್ನೆ ನಾನು ವೀಡಿಯೋದಲ್ಲಿ ಒಂದು ಕಳೆದ ವೀಡಿಯೋದಲ್ಲಿ ಹೇಳಿದ್ದೆ, ಯಕ್ಷಿಣಿಗಳ್ನೇ ನೀವು ತೋರಿಸ್ತೀರಾ, ಗಂಡು ಯಕ್ಷಿಣಿಗಳಿದ್ದಾರೆ ಇಲ್ವಾ ಅಂತ. ಗಂಡು ಯಕ್ಷಿಣಿಗಳಿದ್ದಾರೆ, ಹೆಣ್ಣು ಯಕ್ಷಿಣಿಗಳು, ಎಲ್ಲ ರೀತಿ ಯಕ್ಷಿಣಿಗಳು ಇರ್ತಾರೆ. ಇದನ್ನು ನೀವು ಕೇಳೋ ರೀತಿಲೂ ಒಂದು ರೀತಿ ಇರುತ್ತೆ. ಅವ್ರು ಬಕೆಟ್ ಹಿಡಿತಾರ ಅಂದರೆ ಅಭ್ಯಾಸ ಆಗಿದೆಯೇ ನಿಮಗೆ ಚೆನ್ನಾಗಿ ಇದು ಅಲ್ವರ, ಭಾಳ ನನಗೆ ಇದಾಯಿತು, ಭಾಳ ಅಭ್ಯಾಸ ಆಗಿದೆ ಇವರಿಗೆ ಇದು ಅಂತಂದ್ಬಿಟ್ಟು. ಅದೆಲ್ಲ ಏನು ಇದೆ ಅಂತಂದರೆ, ವಿದ್ಯೆ ನಿಮಗೆ ಬೇಕೋ ಬೇಡವೋ ಗೊತ್ತಿಲ್ಲ, ಬೇಕಾದರೆ ನೋಡಿ, ಬೇಡದಿದ್ರೆ ಬೇಡ, ಬಿಟ್ಟಾಕ್ಬಿಡಿ ಅದನ್ನು. ಅದನ್ನು ಕೇಳೋ ಅಂಥ ಇದು ಯಾವ ರೀತಿ ಕೇಳಬೇಕು ಆ ರೀತಿ ತಿಳ್ಕೋಬೇಕು. ಅದು ಬಿಟ್ಟು ಬೇರೆ ರೀತಿಯೆಲ್ಲ ಒಂದು ರೀತಿ ಮಾತಾಡಿದ್ರೆ ಇದೆಲ್ಲ ಏನಾಗುತ್ತೆ, ಇದು ಬರೆದಂಥ ಎಲ್ಲ ದೊಡ್ಡ ದೊಡ್ಡ ಮಹಾನುಭಾವರು, ನಿಮಗೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ, ದೊಡ್ಡ ದೊಡ್ಡ ಮಹಾನುಭಾವರು ಬರೆದಂಥದ್ದು, ಈಗಿನ ಬರ್ದಿಂಥವ್ರು ಯಾರ್ದು ಅಲ್ವೇ ಅಲ್ಲ ಇದು. ಅದಕ್ಕೆ ನೀವು ಮಾಡ್ತಿರೋದು ಅವಮಾನ ಅವ್ರಿಗೆ, ನಮಗೆಲ್ಲ ನೀವು ಮಾಡ್ತಿರೋದು ಅವಮಾನ. ನಿಮಗೆ ಕೈಯಲ್ಲಿ ಆಗದಿಲ್ಲೇ ಆಗಲಿಲ್ಲ ಅಂದರೆ ಬಾಯಲ್ಲಾದರೂ ಮಾಡಿ ತೋರಿಸ್ತೀನಿ ಅಂತ ನೋಡಿ. ಹಾಗೆ ನೀವು ಮಾತಾಡೋದು ಯಾರಿಗೆ ಅವಮಾನ ಹಾಕ್ತಿದ್ದೀರಾ ಅಂದರೆ ಆ ಸರಸ್ವತಿ ದೇವಿಗೆ, ಆ ಬರೆದಂಥ ಮಹಾನುಭಾವರಿಗೆ. ಇದನ್ನ ನೀವು ಮಾತಾಡಿ ಏನು ಸಿಗುತ್ತೆ ನಿಮಗೆ ಅಂದರೆ, ಅವ್ರನ್ನ ಮಾತಾಡಿರ್ತೀರಲ್ವಾ, ಆ ಒಂದು ದೋಷ ಅಂಟ್ಕೊಳ್ತೀರ ಅಷ್ಟೇ. ಇದರಿಂದ ನಿಮ್ಗೆ ಸಿಕ್ಕೋದು ಏನಪ್ಪ ಅಂತಂದರೆ, ಈ ಒಂದು ಮಾತಾಡಿ ಅಂತ ಮಾ ನಮಗೆ ನೀವು ಅಂತ ಇಲ್ಲ, ಅದು ಬರೆದಂಥವ್ರಿಗೆ, ಅದಂತ ಹೇಳ್ದಂಥ ಮಹಾ ಸರಸ್ವತಿಗಿರ್ಬೋದು, ಆ ಮಹಾ ಗಣೇಶನಿಗಿರ್ಬೋದು, ಅವಂತ ಬರೆದಂಥ ಮಹಾನುಭಾವ್ರಿಗೆ ಅವರು ಅವರ ಒಂದು ಎಲ್ಲರೂ ಆಶೀರ್ವಾದ ಪಡ್ಕೊಳ್ತಾ, ಆದರೂ ನೀವು ಈ ರೀತಿ ಆಶೀರ್ವಾದ ತೊಗೊಳ್ತಾ ಇದ್ದೀರಾ. ದಯವಿಟ್ಟು ನಿಮ್ಗೆ ಇಷ್ಟವಾದರೆ ನೋಡಿ, ಇಲ್ಲ ಅಂದರೆ ವೀಡಿಯೋನ ಬಿಟ್ಬಿಡಿ ಅಷ್ಟೇ. ಇಲ್ಲಿ ಸುಮ್ಮನೆ ಏನೋ ಒಂದು ಮಾತಾಡಬೇಕು, ಸಮೀಕ್ ಒಂದು ಕಾಲು ಎಳಿಬೇಕು, ಏನೋ ಒಂದು ಹೇಳ್ಬೇಕು, ಅದು ಹೇಳೋದನ್ನ ತಿಳಿದಿಲ್ವಾ ಹೇಳಿ, ಈ ರೀತಿ ಆಗುತ್ತಾ, ಈ ರೀತಿ ಮಾಡ್ಕೋಬೋದು ಅದನ್ನು ಹೇಳಿ. ಅದು ಬಿಟ್ಟು ಆ ರೀತಿ ಇದೆಯಾ, ಈ ರೀತಿ ಇದೆಯಾ, ಬುಕ್ ನೋಡಿದೆ ಯಾರು ಓದ್ಕೊಳ್ಳೋಕ್ಕಾಗುತ್ತೆ ಹೇಗೆ ಅಂತ ಯಾವ ರೀತಿ ಅಂತ ಜನ ಇದ್ದಾರೆ ಅಂದರೆ, ಆ ರೀತಿ ನಮಗೆ ಒಂದು ಎಂತೆಂಥ ಕೆಲ್ಸಗಳಿಗೆ ಮಾತಾಡದೆ ಮಾತಾಡ್ತಾರೋ, ಇಂಥ ತರಲೆಗಳು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾರೋ ಅನ್ನೋ ಅನ್ನಿಸ್ಬಿಡುತ್ತೆ. ಅಂದರೆ ಅವ್ರು ಬೆಳೆದಿರೋ ಸಂಸ್ಕೃತಿ ಸಂಸ್ಕಾರ ಆ ರೀತಿ ಮನೇಲಿ ಕೊಟ್ಟಿರ್ತಾರೆ. ಹಾಗಾಗಿ ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಆದರೆ ನಾನು ಹೇಳಿದ್ದು ಏನಪ್ಪ ಅಂದರೆ, ಇದನ್ನ ಯಾಕೆ ಪಾಪ ಮಾಡಿ, ನಿಮಗೆ ಮೊದಲೇ ಸಮಯ ಚೆನ್ನಾಗಿರಲ್ಲ, ಅದರೊಳಗೆ ಈ ಗುರುಗಳನ್ನ ಒಂದು ಅಂದರೆ ನಮಗಲ್ಲ ನಾನು ಹೇಳ್ತಿರೋದು, ಇದು ಬರೆದಂಥವ್ರು ಒಂದು ಬೆಳಕಿಗೆ ತಂದಂಥ ಮಹಾನುಭಾವ್ರನ್ನ ಅವ್ರನ್ನ ನೀವು ಮಾತಾಡಿ ಅವಮಾನ ಮಾಡಿ ನೀವು ಯಾಕೆ ಗುರುದೋಷಕ್ಕೆ ಒಂದು ಗುರು ಹಾಕ್ತೀರಾ? ಸ್ತ್ರೀ ದೋಷ, ಗುರುದೋಷ, ತಾಯಿ ದೋಷ ಇವೆಲ್ಲ ಭಾಳ ಕೆಟ್ಟದು. ನೀವೇನು ಮಾಡೋ ನಿಮ್ಮ ಬ್ಲಡ್ಡಲ್ಲಿ ಮಿಕ್ಸ್ ಆಗಿರುತ್ತೆ ಇದು. ಅಂಥದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಸಮಯ ಈಗ ಒಂದು ಕಲಿಗಾಲ ಶುರುವಾಗ್ತಾಯಿದೆ. ಯಾಕೆಂದರೆ ಏನು ಹಳೇದಿದೆಯೋ ಮತ್ತೆ ಅದು ಹೊಸ್ದಾಗಿ ಬರ್ತಾ ಇದೆ. ಜೀವನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಬನ್ನಿ, ಹೀಗೆ ನಾನು ವೀಡಿಯೋದಲ್ಲಿ ಏನು ಅಂತ ನಾನು ಶತ್ರುನಾಶ ಅಂತ ಹೇಳಕ್ಕೆ ಬಂದಿದ್ದೆ, ಅದನ್ನು ನೋಡ್ಕೊಳ್ಳೋಣ. ಈ ಒಂದು ಶತ್ರುನಾಶಕ್ಕೆ ಅಂದರೆ ನೀವು ಯಾರನ್ನೋ ಒಂದು ತೊಂದರೆ ಕೊಡಬೇಕು, ಕೆಟ್ಟದ್ದು ಮಾಡಬೇಕು, ಆ ಕೆಟ್ಟದ್ದು ಮಾಡಿದಾಗ ನಮಗೇನೋ ಒಂದು ಸಂತೋಷ, ಆ ರೀತಿಯೆಲ್ಲ ಮಾಡಿದ್ರೆ ಅವ್ರಿಗೇನು ಮಾಡಬೇಕು ಅಂತಿದ್ರು ಅದು ನಿಮಗಾಗುತ್ತೆ. ದಯವಿಟ್ಟು ಆ ರೀತಿಯೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ನಿಮಗೇನು ತೊಂದರೆ ಕೊಟ್ಟು ನಿಮ್ಮನ್ನು ಬೀದಿಗಿಕ್ಕಿ ನಿಮಗೆ ಹಲವಾರು ಕಷ್ಟಗಳನ್ನ ಕೊಟ್ಟು ಹಣಕಾಸು ಸಮಸ್ಯೆ ಕೊಟ್ಟು ಅಂಥವ್ರಿಗೆ ನೀವು ಇದನ್ನು ಮಾಡೋ ಅಂಥದ್ದು. ಇದಕ್ಕೆ ಬೇಕಾಗಿರೋದು ಒಂದು ಪಂಚಲೋಹದ ತಗಡು, ಪಂಚಲೋಹದ ಅಥವಾ ತಾಮ್ರದ ತಗಡು ರೇಖೆ ಅಂತ ಬರುತ್ತಲ್ಲ, ಅದನ್ನು ತಗೋಬೇಕು. ಅದನ್ನು ಒಂದು ಅದು ಎಲ್ಲ ಗೊತ್ತಲ್ವ, ಒಂದು ಅಷ್ಟ ವಿದ್ಯಾರ್ಚನೆ ಎಲ್ಲ ಮಾಡಬೇಕು. ಅದನ್ನು ತೊಳೆದು ನೀಟಾಗೆಲ್ಲ ಇಟ್ಕೊಂಡು ಅದಕ್ಕೆ ವಿದ್ಯಾರ್ಚನೆ ಎಲ್ಲ ಮಾಡಿ ಅದಕ್ಕೊಂದು ಗಜಲಿಂಬೆ ಹಣ್ಣು ತಗೋಬೇಕು, ಅದ್ರ ಜೊತೆಗೆ ಸೇರಿಸ್ಕೊಂಡು ನಂತರ ಕೆಂಪು ಕಲರ್ದು, ಹಳದಿ ಕಲರು, ಬಿರೆ ಬಿಳಿ ಕಲರ್ ಕಲ್ ಬಣ್ಣಗಳು, ಅಂದರೆ ಬಣ್ಣಗಳು ಒಂದು ಮಂಡ್ಲ ಹಾಕ್ಕೋಬೇಕು. ಈ ಈ ಒಂದು ರಂಗೋಲಿ ಪುಡಿಗೆ ಬಣ್ಣನ ಮಿಕ್ಸ್ ಮಾಡಿಕೊಂಡ್ರೆ ಅದು ಬಣ್ಣದ್ದು ಆಗುತ್ತೆ. ಕೆಂಪುದು, ಹಳದಿ, ಬಿಳಿ, ಕಪ್ಪು ಈ ಬಣ್ಣಗಳಿಂದ ಒಂದು ಮಂಡ್ಲ ಹಾಕ್ಕೋಬೇಕು. ಎಲ್ಲಿ ಇಲ್ಲಿ ಏನು ಕೊಟ್ಟಿರೋ ಅದೇ ಇದನ್ನು ಇದೇ ಮಂಡ್ಲ ನಿಮಗೆ ಈ ಯಂತ್ರ ಅದು ಏನು ಇದು ಆ ರೀತಿ ಒಂದು ಮಂಡ್ಲ ಹಾಕ್ಕೋಬೇಕು. ಮಧ್ಯದಲ್ಲಿ ಒಂದು ಅಕ್ಕಿನ ಹಾಕಬೇಕು. ಅದ್ರ ಮಧ್ಯೆ ಈ ಲಿಂಬೆಹಣ್ಣು ಇಡಬೇಕು. ಅದ್ರ ಮುಂದೆ ಒಂದು ಕುಂಬಳಕಾಯಿ, ಅಂದರೆ ನಾವು ಕಪ್ಪು ಕುಂಬಳಕಾಯಿ, ಒಂದು ಸಿಹಿ ಕಮ್ಮು ಕುಂಬಳಕಾಯಿ ಆ ಥರ ಇಟ್ಬಿಟ್ಟು ಅದ್ರ ಕರೆ ಕುಂಬಳಕಾಯಿ ಅಂತ ಕೂಡ ಬರುತ್ತೆ. ಅದನ್ನು ಅದನ್ನು ಒಡೆದ್ಬಿಟ್ಟು ಅದಕ್ಕೆ ಒಂದು ಮೊಟ್ಟೆ ಮೊಟ್ಟೆ ಕೂಡ ಇಡಬೇಕಲ್ಲಿ. ಮತ್ತು ಒಂದು ಬತ್ತಿ ಮಾಡಿ ಆ ಬತ್ತಿನ, ಅಂದರೆ ಊದು ಬತ್ತಿ, ನಾವು ದೀಪ ಹಚ್ಚಕ್ಕೆ ಬತ್ತಿ ಮಾಡ್ತೀವಲ್ಲ, ಅದನ್ನು ಬತ್ತಿ ಮಾಡಿ ಆ ಮೊಟ್ಟೆ ಏನಿರುತ್ತೆ ನೋಡಿ, ಆ ಮೊಟ್ಟೆ ಮೇಲೆ ಹಚ್ಚಬೇಕು. ಮೊಟ್ಟೆ ಇಕ್ಕಿ ಅಂದರೆ ಮೊಟ್ಟೆ ಇಕ್ಕಿರ್ತೀರ, ಆ ಮೊಟ್ಟೆ ಮೇಲೆ ಇದನ್ನು ಹಚ್ಚಬೇಕು. ಆಮೇಲೆ ಅದ್ರ ಮುಂದೆ ಮೊಸರನ್ನ ಒಂದು ನೈವೇದ್ಯಕ್ಕೆ ಅಂತ ಇಡಬೇಕು. ನಂತರ ಮಾಮೂಲಿ ಊದುಬತ್ತಿ, ಊದುಗಡ್ಡಿ ಎಲ್ಲ ಹಚ್ಚಿಬಿಟ್ಟು ಪೂಜೆ ಮಾಡಿ ತದನಂತರ ಈ ನಿಂಬೆಹಣ್ಣನ್ನು ಹೋಗಿ ಆ ಒಂದು ಆಕಾರ ಬರಿಬೇಕು. ಅದ್ರ ಮೇಲೆ ತಗಡಲ್ಲಿ ಬರೆದಿರ್ತೀರ, ಅದ್ರ ಮೇಲೆ ಒಂದು ಇದ್ರಲ್ಲಿ ತಗಡಲ್ಲೂ ಬರೆದಿರ್ತೀರ. ತದನಂತರ ಆ ನಿಂಬೆಹಣ್ಣಿನ ಮೇಲೆ ಕೂಡ ಈ ಆಕಾರನ ಬರಿಬೇಕು. ಇಲ್ಲೇನು ನೀವು ನೋಡ್ತಾ ಇದ್ದೀರಾ, ಆ ಆಹಾರ ಒಂದು ವೈರಿ ಅವನು ಯಾವ ರೀತಿ ಇರ್ತಾನೆ ಅಂತ ಒಂದು ಆಕಾರ ಇಲ್ಲಿ, ಹೆಣ್ಣಾದರೆ ಹೆಣ್ಣು, ಗಂಡಾದರೆ ಗಂಡು, ಆ ರೀತಿ ಇದೇ ರೀತಿಲೇ ಬರಿಬೇಕು. ಈ ರ ಹೇಗೆ ಅಲ್ಲಿ ರಾಕ್ಷಸನ ಥರ ಕೊಟ್ಟಿದ್ದಾರಲ್ಲ ಅದನ್ನೇ ಬರಿಬೇಕಾಯಿತು. ಆ ಕೆಳಗಡೆ ವೈರಿಗೆ ಸರ ಅಂತ ಕೊಟ್ಟಿದ್ದಾರೆ. ವೈರಿಗೆ ಸರ ಅಂದರೆ ಏನಪ್ಪ ಅಂತಂದರೆ ಅವರ ಹೆಸರು, ಅವರ ಹೆಸರನ್ನ ಬರಿಬೇಕಾಗುತ್ತೆ ಅಲ್ಲಿ. ಮತ್ತು ಪಕ್ಕದಲ್ಲಿ ನಿಮ್ಮ ಅವ್ರ ತಾಯಿ ಹೆಸರೇನೋ ಗೊತ್ತಿದ್ರೆ ತಾಯಿ ಹೆಸರು ಕೂಡ ಬರಿಬೇಕಾಗುತ್ತೆ. ಇದನ್ನೆಲ್ಲ ಎತ್ಕೊಂಡು ಪೂಜೆ ಮಾಡೆಲ್ಲ ಆದಮೇಲೆ, ಅಂದರೆ ಇದಕ್ಕೆ ಒಂದು ಮಂತ್ರ ಇದೆ, ನಾನು ಹೇಳ್ತೀನಿ ಆಮೇಲೆ. ಇದನ್ನು ಏನು ಮಾಡೋದು ಅಂತ ನಾನು ಮೊದಲಾಗಿ ಹೇಳ್ತೀನಿ. ಇದನ್ನು ಅದನ್ನೆಲ್ಲ ತೊಗೊಂಡೋಗಿ ಊದುಬತ್ತಿ ಈ ಒಂದೆಲ್ಲ ಹಚ್ಬಿಟ್ಟು ಪೂಜೆ ಮಾಡಿದ ನಂತರ ಈ ಲಿಂಬೆಹಣ್ಣ ಎತ್ಕೊಂಡೋಗಿ ಒಂದು ಸ್ಮಶಾನದಲ್ಲಿ ಹೂಳ್ಬಿಟ್ಟು ಹಿಂತಿರುಗಿ ನೋಡದೆ ಬರಬೇಕು. ಮತ್ತು ಈ ಇದರಲ್ಲಿ ಹೇಳಿದ್ನಲ್ವ, ಅದರಲ್ಲಿ ಹೆಸರು ಹೇಳಿದ್ನಲ್ವ, ಆ ಹೆಸರು ಬರಿಬೇಕಾಗುತ್ತೆ. ಮತ್ತು ಅವನ ತಾಯಿ ಹೆಸರು ಕೂಡ ಅದರಲ್ಲಿ ನೀವು ತೋರಿಸ್ಬೇಕಾಗುತ್ತೆ. ಮತ್ತು ಇದಕ್ಕೆ ನಾನು ಮಂತ್ರ ಹೇಳ್ತೀನಿ ಅಂತ ಹೇಳಿದೆ. ಈ ಮಂತ್ರನ ತಗೊಳ್ಳಿ. ಇದನ್ನು ನೀವು ಮಂತ್ರ ಜಪಿಸ್ಬೇಕಾದ್ರೆ ಸಾವಿರದ ನೂ ಹನ್ನೊಂದು ಸಾವಿರ ಅಂದರೆ ಹನ್ನೊಂದು ಸಾವಿರ ಬಾರಿ ಈ ಮಂತ್ರನ ಒಂದು ಗ್ರಹಣ ಸಮಯದಲ್ಲೋ ಅಥವಾ ಅಮಾಸೆಲ್ಲೋ ಅಥವಾ ಒಂದು ಗುರುವಾರದಲ್ಲೋ ಆ ಥರದ ಸಮಯ ನೋಡಿಕೊಂಡು ಇದನ್ನು ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೋಬೇಕು. ಆಮೇಲೆ ಇದನ್ನು ಗುರುವಾರ ದಿವಸ ನೂರ ಒಂದು ಬಾರಿ ಅಲ್ಲ ಸಾವಿರದ ಒಂದು ಬಾರಿ ನೀರಿನಲ್ಲಿ ಏನ ಆದರೆ ನಿಮಗೆ ಕುಳಿತು ಇದನ್ನು ಜಪ ಮಾಡ್ಕೋಬೋದು. ಅದೇ ರೀತಿ ಭಾನುವಾರ ಸಿದ್ಧಿ ಮಾಡಿಕೊಂಡ್ರೆ ನೂರ ಎಂಟು ಸಾರಿ ಜಪ ಮಾಡಿ ಸಿದ್ಧಿ ಮಾಡಿಕ್ಕೋಬೇಕು. ಈ ಮಂತ್ರನ ಸಿದ್ಧಿ ಮಾಡಿಟ್ಕೊಂಡು ಆದಮೇಲೆ ಇವ್ರಿಗೆ ಏನಾಗುತ್ತೆ, ಈ ಒಂದು ಮಂತ್ರ ಹೇಳ್ತಾ ಇದ್ದಾಗ ಮಾರಣ ಮಾಡಬೇಕಾದ್ರೆ ದಕ್ಷಿಣ ಮುಖವಾಗಿ ಕುತ್ಕೋಬೇಕು. ಅಂದರೆ ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ, ನಾನು ಒಂದು ವಿಷಯ ಏನಿರುತ್ತೆ ಅಂದರೆ ಅದನ್ನು ಹೇಳ್ತೀನಿ ಅಷ್ಟೇ. ಅದನ್ನು ಆ ರೀತಿ ಏನೋ ಒಂದು ತೊಂದರೆ ಕೊಡ್ಬೇಕು ಅಷ್ಟು ಕೊಡಿ, ಇದು ಮಾರಣ ಅದು ಇದು ಎಲ್ಲ ಬೇಡ, ನನ್ನ ಒಂದು ಅಭಿಪ್ರಾಯ ಅದು. ಯಾಕೆ ಅಂದರೆ ಮನುಷ್ಯನಿಗೆ ಮರಣನೇ ಶಿಕ್ಷೆ ಅಲ್ಲ, ಬೇರೆ ರೀತಿಲಿ ಕೊಡ್ಬೋದು. ಅದೇ ನಾನು ಏನಿರುತ್ತೆ ಅದನ್ನು ನಿಮ್ಗೆ ವಿಷಯ ಕೊಡ್ತೀನಿ. ಯಾಕೆ ಅದನ್ನು ನೋಡಿ ಕೆಲವರು ಇನ್ನು ಅದರಲ್ಲಿ ಆ ರೀತಿ ಇತ್ತು, ಇದರಲ್ಲಿ ಈ ರೀತಿ ಯಾಕೆ ಕೊಟ್ಟಿದ್ದೀರಾ ಅಂತ ಅನ್ನೋರು ಕೆಲವರು ಇರೋರು ಬುದ್ಧಿವಂತರು ಇರ್ತಾರೆ. ಹಾಗಾಗಿ ಈ ರೀತಿ ನಾನು ಹೇಳ್ತಾ ಇದ್ದೀನಿ. ಅದನ್ನು ನೀವು ದಕ್ಷಿಣಾಭಿಮುಖವಾಗಿ ಕುತ್ಕೋಬೇಕು. ಕುಳಿತುಕೊಂಡು ಪೂಜೆಗಳೆಲ್ಲ ಮಾಡಾದಮೇಲೆ ಈ ಮಂತ್ರ ಇವಾಗ ನಾನು ಹೇಳ್ತಾ ಇದ್ದೀನಿ, ಅದನ್ನು ನೀವು ಗಮನವಿಟ್ಟು ಕೇಳಿ. ಓಂ ವೈರಿ ಸಂಹಾರಾಯ ಕಾಳಿ ಕಾಸುತರಾಯ ಸ್ಮಶಾನ ಭೈರವಾಯ ಓಂ ಹ್ರೀಂ ಕ್ಲೀಂ ವೈರಿ ಮಾರಣ ಪಟ್ ಸ್ವಾಹ. ಇನ್ನೊಂದು ಬಾರಿ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಓಂ ವೈರಿ ಸಂಹಾರಾಯ ಕಾಳಿ ಕ ಸುತರಾಯ, ಕಾಳಿ ಆದಮೇಲೆ ಮತ್ತೆ ಕಾಳಿ ಸುತರಾಯ ಸ್ಮಶಾನ ಭೈರವಾಯ ಓಂ ಹ್ರೀಂ ಕ್ಲೀಂ ವೈರಿ ಮಾರಣ ಪಟ್ ಸ್ವಾಹ. ಇದಿಷ್ಟು ಇದನ್ನು ಸಿದ್ಧಿ ಮಾಡ್ಕೊ, ಈ ಮಂತ್ರ ಬರುತ್ತೆ, ಇದನ್ನು ಸಿದ್ಧಿ ಮಾಡಿ ಇಟ್ಕೋಬೇಕು. ಈ ಮಂತ್ರ ನೀವು ಸಿದ್ಧಿ ಮಾಡಿ ಇಟ್ಕೊಂಡಾದಮೇಲೆ ಇದನ್ನು ಈಗೇನು ಹೇಳಿದ್ದೀನಿ ಆ ರೀತಿ ಮಾಡಿಬಿಟ್ಟು ಅದನ್ನು ಆ ಒಂದು ಯಂತ್ರ ಬರೆದಿರ್ತೀರಲ್ಲ, ಆ ಒಂದು ಯಂತ್ರ ಮತ್ತು ಈ ನಿಂಬೆಹಣ್ಣು ಎರಡನ್ನೂ ಎತ್ಕೊಂಡೋಗಿ ಅಲ್ಲಿ ಆ ಮಶಾಣದಲ್ಲಿ ತೋಡ್ಬಿಟ್ಟು ಅದನ್ನು ಇಟ್ಬಿಟ್ಟು ತಿರುಗಿ ನೋಡ್ದಂಗೆ ಬರಬೇಕಾಗುತ್ತೆ. ಈ ರೀತಿ ಒಂದಾಗುತ್ತೆ. ಯಾಕಂದರೆ ಇನ್ನೂ ನಾನು ಜಾಸ್ತಿ ಹೇಳಿದ್ರೆ ಕೆಲವರು ಹೇಳ್ತಾರೆ, ಅಮ್ಮ ಇನ್ನೂ ಸ್ವಲ್ಪ ಹೇಳ್ಬೇಕಾಗಿತ್ತು, ನೀವು ಇನ್ನೂ ಸ್ವಲ್ಪ ನಿಧಾನವಾಗಿ ಹೇಳಿ ಪರವಾಗಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಜಾಸ್ತಿ ಲೆಂತ್ ಮಾಡೋಕ್ಕೆ ಹೋಗಬೇಡಿ ಅಂತ. ಹಾಗಾಗಿ ಯಾವ ರೀತಿ ಇರುತ್ತೋ ಆ ರೀತಿ ಅಷ್ಟು ನಾನು ಹೇಳಿದೆ. ಅಂದರೆ ಇರೋದು ಪೂರ್ತಿನೇ ನಾನು ಕೊಟ್ಟಿರೋದು, ಅದು ಯಾವುದು ನಾನು ಯಾವುದೇ ಯಾವತ್ತೇ ಆಗಲಿ ನಾನು ಅರ್ಧ ಅರ್ಧ ಕೊಟ್ಟಾಗಲಿ ಬೇರೆದಾಗಲಿ ನಾನು ಮಾಡಲಿಕ್ಕೆ ಹೋಗಲ್ಲ, ಪೂರ್ತಿಯಾಗಿ ಕೊಟ್ಟಿದ್ದೀನಿ. ಅದನ್ನು ತಿಳ್ಕೊಂಡು ಈ ರೀತಿಯಾಗಿ ಅಂದರೆ ಯಾವುದೂ ತೊಂದರೆ ಜನಕ್ಕೆ ಕೊಡಬೇಡಿ ಅಷ್ಟೇ. ಅವ್ರಿಗೇನೋ ಒಂದು ತೊಂದರೆ ಕೊಡಬೇಕು ಅಂದರೆ ಮರಣನೇ ಅದಕ್ಕೆ ಅವರಿಗೆ ಒಂದು ಶಿಕ್ಷೆ ಅಂತಲ್ಲ. ಹಾಗಾಗಿ ಇದು ಒಂದು ನಿಮ್ಮ ತಿಳುವಳಿಕೆಗೆ ಬಿಟ್ಟಿದ್ದು ಮತ್ತು ನಿಮ್ಮ ನೋವಿಗೆ ಸಂಬಂಧಪಟ್ಟಿದ್ದು. ನಿಮ್ಮ ನೋವು ಏನು ಅನುಭವಿಸ್ತೀರ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ, ಅದನ್ನು ತಿಳ್ಕೊಂಡು ನೀವು ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ. ಯಾಕಂದರೆ ಎಷ್ಟೋ ಜನಕ್ಕೆ ಕಷ್ಟಗಳಿರೋದ್ರಿಂದ ಅವ್ರಿಗೂ ಸಬ್ಸ್ಕ್ರೈಬರ್ ಆಗಿ ಮತ್ತು ನೀವು ಕೂಡ ಅವ್ರಿಗೆ ಶೇರ್ ಮಾಡಿ ಅಂತ ಕೂಡ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.